ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಏನಾಗ್ತದೆ? ಶ್ರೇಷ್ಠ ದುಡ್ಡು ಕೊಟ್ಲ ಭಾಗ್ಯಗೆ? ಏನಾಯಿತು? ಭಾಗ್ಯ ಭಯಾನಕತೆ ಶ್ರೇಷ್ಠನ ನಡಗಿಸ್ಬಿಟ್ಟಿದೆ. ಅಬ್ಬಬ್ಬಾ, ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಶ್ರೇಷ್ಠನ ATM ಹತ್ರ ಕರ್ಕೊಂಡು ಬರ್ತಾಳೆ. Because ಇಲ್ಲಿ ಶ್ರೇಷ್ಠ ತನ್ನ ದುಡ್ಡನ್ನು ಕೊಡಬೇಕು ಅಂತ ಒಳಗೋದಂಥ ಶ್ರೇಷ್ಠ ಬರೀ ಕೈಯಲ್ಲಿ ಹೆದರಿ ವಾಪಸ್ ಬರ್ತಾಳೆ. ಭಾಗ್ಯ, ಏನಿದು ಶ್ರೇಷ್ಠ, ದುಡ್ಡು ತರೋಕೆ ಹೋದೋಳು ಹಾಗೆ ಬರೀ ಕೈಯಲ್ಲಿ ವಾಪಸ್ ಬರ್ತಿದ್ಯಲ್ಲ, ದುಡ್ಡೆಲ್ಲಿ ಅಂತ ಪ್ರಶ್ನೆ ಮಾಡ್ತಾಳೆ. ಅದು ಭಾಗ್ಯ, ಭಯಕ್ಕೆ ಪಿನ್ ಕೋಡ್ ಮರ್ತೋಯ್ತು, ಪಿನ್ ರಾಂಗ್ ಆಗಿ ಬ್ಲಾಕ್ ಆಗೋಯ್ತು ಕಾರ್ಡ್ ಅಂತ ಹೇಳ್ತಿದ್ರೆ, ಏನು ನಿಂತರ ಅದು ಕಳ್ತನ ಮಾಡಿರೋ ದುಡ್ಡಲ್ಲ, ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡು, ಹೋಗಿ ನನ್ನ ದುಡ್ಡನ್ನು ತಂದುಕೊಡು ಅಷ್ಟೇ, ಏನು ನಾಟಕ ಮಾಡ್ತಾಯಿದ್ಯಾ ಅಂತ ಭಾಗ್ಯ ಕೇಳಿದ ತಕ್ಷಣ, ದಯವಿಟ್ಟು ಭಾಗ್ಯ ಅರ್ಥ ಮಾಡ್ಕೊ, ನೀನು ಈ ರೀತಿ ಹೆದರಿಸ್ತಾ ಇದ್ರೆ ನಂಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗಲ್ಲ ಅಂತ ಕೈ ಮುಗ್ದು ಕೇಳ್ಕೊತಿದ್ದಾರೆ. ನಂತರ ಈ ಕಡೆ ಪೂಜಾ ಮನೆಗೆ ಬಂದಿದ್ದಾಳೆ. ಸುಂದ್ರಿ ಅಂತೂ ಏನು ಪೂಜಾ, ನೀನು ಹೋಗಿದ್ದ ಸ್ಪೀಡ್ ನೋಡಿದ್ರೆ ವಾಪಸ್ ಮನೆಗೆ ಬರೋದಿಲ್ವೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತಿದ್ರೆ ಬರಲೇಬೇಕಾಗತ್ತಲ್ವ, ಹತ್ತಿರೋದು ಕಿಡಿ ಅಷ್ಟೆ, ಇನ್ನೂ ಕೂಡ ಜೋರಾಗಿ ಹತ್ಕೊಂಡಿರೋದು ಬಾಕಿ ಇದೆ ಅಂತ ಹೇಳ್ತಿದ್ದಾಳೆ ಪೂಜಾ. ನೀನು ಹೋದ್ಮೇಲೆ ನಿಮ್ಮ ಅಕ್ಕ ಭಾಗ್ಯ ಬಂದಿದ್ಲು, ನಿಮ್ಮ ಭಾಗ್ಯನ ನೋಡಿ ನನಗೆ ಎಷ್ಟು ಭಯ ಆಗೋಯ್ತು ಗೊತ್ತಾ ಸಿಕ್ಬಿದ್ರೆ ಅಂತ. ನಿಜ ಹೇಳಬೇಕು ಅಂದರೆ ನೀವು ಉಗ್ರ ರೂಪ ತಾಳ್ಕೊಂಡು ಬಂದಿದ್ರು, ನಿನ್ನ ಮಾತನ್ನು ಕೇಳಿ ನಿಮ್ಮ ಅಕ್ಕ ಸಹಾನುಭೂತಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಅಯ್ಯಪ್ಪ ನನಗೆ ನೋಡಿ ಭಯ ಆಗೋಯ್ತು ಅಂತ ಹೇಳ್ತಿದ್ರೆ ಆಗಲೇಬೇಕಾಗತ್ತಾ ಅಂತ ಶ್ರೇಷ್ಠ ಅಂತವ್ರಿಗೆ ಮೆತ್ತಗೆ ಬಾಯಲ್ಲಿ ತಾಳ್ಮೆಯಿಂದ ಹೇಳಿದ್ರೆ ಬುದ್ಧಿ ಕೇಳೋರಲ್ಲ, ಅವ್ರಿಗೆ ಬಿಸಿ ಮುಟ್ಟಿಸ್ಲೇಬೇಕಾಗತ್ತಲ್ವ, ಉಗ್ರ ರೂಪ ಭದ್ರಕಾಳಿ ಆಗಲೇಬೇಕಾಗತ್ತಲ್ವ ಅಂತ ಹೇಳ್ತಿದ್ದಾರೆ ಪೂಜಾ. ನಂತರ ಈ ಕಡೆ ಶ್ರೇಷ್ಠ, ದಯವಿಟ್ಟು ಅರ್ಥ ಮಾಡ್ಕೋ ಭಾಗ್ಯ, ನನ್ನ ಕಾರ್ಡ್ ಬ್ಲಾಕ್ ಆಗಿದೆ, ದುಡ್ಡು ಬರ್ತಿಲ್ಲ, ನಾನೇನು ಮಾಡಲಿ ಹೇಳು ದುಡ್ಡು ಬರಲಿಲ್ಲ ಅಂದ್ರೆ ಅಂತ ಹೇಳ್ದಾಗ ನೀನೇನು ಮಾಡ್ತೀಯೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನಾನು 1 ಲಕ್ಷ ರೂಪಾಯಿ ನೀನು ಕೊಡಲೇಬೇಕು, ಕೊಡು ಅಷ್ಟೇ ಅಂತ ಹೇಳ್ತಿದ್ರೆ ನಾನೇನು ಮಾಡಲಿ ಭಾಗ್ಯ ಅಂತ ಹೇಳ್ದಾಗ ಹೃದಯ ಇಲ್ಲದೆ ಇರೋಳ್ ಥರ ನಡ್ಕೋತಿದ್ಯಲ್ಲ ಭಾಗ್ಯ ಅಂತ ಶ್ರೇಷ್ಠ ಕೇಳೋದಕ್ಕೆ, ಹೌದಾ, ಅವತ್ತು ನೀವು ಬಂದು ನಮ್ಮನ್ನು ಹೀಗೆ ಅಲ್ವಾ ಪೀಡಿಸಿದ್ದು ಶ್ರೇಷ್ಠ, ಅವತ್ತು ನಿಮ್ಮ ಹೃದಯನ ಎಲ್ಲಿ ಬಾಡಿಗೆ ಕೊಟ್ಟಿದ್ರು, ಎಲ್ಲಿ ಕಾರ್ಡ್ ಬ್ಲಾಕ್ ಆದರೆ ಏನಂತ, ಅಲ್ಲಿ ಓಪನ್ ಇದೆ ಅಲ್ವಾ ಅಂತ ಎದುರುಗಡೆ ಇರೋ ಬ್ಯಾಂಕನ್ನು ತೋರಿಸ್ತಾರೆ, ಅಲ್ಲಿ ಕೊಡ್ಬಹುದಲ್ವಾ ಅಂತ ಕೇಳ್ತಿದ್ದಾಳೆ ಭಾಗ್ಯ. ಅದಕ್ಕೆ ಶ್ರೇಷ್ಠ, ದಯವಿಟ್ಟು ಭಾಗ್ಯ ಸ್ವಲ್ಪ ದಿನ ಟೈಮ್ ಕೊಡು, ನಿನ್ನ ದುಡ್ಡನ್ನು ಕೊಡ್ತೀನಿ ಅಂತ ಹೇಳ್ತಿದ್ರೆ ಅದಕ್ಕೆಲ್ಲ ಟೈಮ್ ಇಲ್ಲ, ಸುಮ್ಮನೆ ಅಲ್ಲಿ ಬಂದು ನನ್ನ ದುಡ್ಡನ್ನು ತೆಕ್ಕೊಳ್ಳಿ ಅಂತ ಹೇಳಿ ಶ್ರೇಷ್ಠನ ಎಳ್ಕೊಂಡು ಬ್ಯಾಂಕ್ ಒಳಗಡೆ ಹೋಗ್ತಿದ್ದಾರೆ. ನಂತರ ತಾಂಡವ್ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಏನಪ್ಪ ಕೆಲವೊಮ್ಮೆ ಇವಳಿಗೆ ಏನು ಮೆಟ್ಕೊಳ್ಳುತ್ತೆ ಏನೋ, ಒಳ್ಳೆ ಭದ್ರಕಾಳಿ ಥರ ಆಡ್ಬಿಟ್ಲಲ್ಲ, ಜಸ್ಟ್ ಆ ದುಡ್ಡಿನ ವಿಷಯಕ್ಕೆ ಈ ರೀತಿ ರಿಯಾಕ್ಟ್ ಮಾಡಿದ್ಲು ಅಂದರೆ ನಮ್ಮ ಮದುವೆ ವಿಷಯ ಗೊತ್ತಾದರೆ ಅವಳು ಇನ್ನೇಗೆ ರಿಯಾಕ್ಟ್ ಮಾಡಲ್ಲ ಅಂತ ಹೆದರ್ಕೊಂಡೆ ಒಳಗಡೆ ಬರ್ತಾರೆ, ಏನೂ ಗೊತ್ತಿಲ್ಲದೆ ಇರೋರ ಥರ. ನಂತರ ಈ ಕಡೆ ನಿಮ್ಮ ಸೊಸೆ ಮನೆಗೆ ಬಂದ್ಲಾ ಅಂತ ಕೇಳ್ತಿದ್ರೆ, ಯಾರಪ್ಪ ಯಾರ ಬಗ್ಗೆ ಮಾತಾಡ್ತಿದ್ರ ಅಂತ ಧರ್ಮ ಅಂಕಲ್ ಕೇಳ್ತಾರೆ. ಯಾರ ಬಗ್ಗೆ ಅಂದರೆ ಭಾಗ್ಯ ಬಗ್ಗೆ ಅಂತ ತಾಂಡವ್ ಕೇಳಿದ್ದಕ್ಕೆ, ಅಯ್ಯೋ ನನ್ನ ಮಗಳ ಬಗ್ಗೆನಾ, ಯಾರಿಗೋ ಸ್ವಲ್ಪ ಗ್ರಹಚಾರ ಬಿಡಿಸೋದಿತ್ತು, ಅದಕ್ಕೆ ಹೋಗಿದ್ದಾಳೆ ಗ್ರಹಚಾರ ಬಿಡಿಸೋಕೆ ಅಂತ ಹೇಳ್ತಾರೆ. ಯಾರಿಗೆ ಏನು ಅಂತ ಗೊತ್ತಿದ್ರು ಕೂಡ ನಾಟಕ ಮಾಡಿ ಕೇಳ್ತಿದ್ದಾರೆ ತಾಂಡವ್. ಅದ ನಿನ್ನ ಕ್ಲೋಸ್ ಫ್ರೆಂಡ್ ಇದ್ದಾಳಲ್ವ ಶ್ರೇಷ್ಠ, ಅವಳಿಗೆ ಅಂತ ಹೇಳ್ತಾರೆ. ಏನೋ ಮಾಡಬಾರ್ದು ಮಾಡಿದ್ಲು, ಅದಕ್ಕೋಸ್ಕರ ಬುದ್ಧಿ ಕಲ್ಸಿ ಹೋಗೋಕೆ ಬಂದಿದ್ದಾಳೆ, ಬುದ್ಧಿ ಕಲ್ಸೋಕೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಅವಳೇನು ಮಾಡಿದ್ಲು ಅಂತ ಕೇಳುವಷ್ಟರಲ್ಲಿ ತಾಂಡವ್ ಸುನಂದವ್ರು ಬಂದಿದೆ, ಏನು ಮಹಾನ್ ಕೆಲಸ ಮಾಡಿದ್ಲು ಅಂತ ಕೇಳ್ತಿದ್ರ. ಲಕ್ಷ್ಮಿ ಮದುವೆಲಿ ದುಡ್ಡನ್ನು ಕದ್ದು ಅದನ್ನೇ ಭಾಗ್ಯ ಕೊಟ್ಟು, ಭಾಗ್ಯ ದುಡ್ಡನ್ನೇ ಭಾಗ್ಯ ಕೊಟ್ಟು ಸಾಲ ಕೇಳ್ತಿದ್ಲು, ಅದಕ್ಕೆ ಗ್ರಹಚಾರ ಬಿಡ್ಸೋಕೆ ಹೋಗಿದ್ದಾಳೆ ನಮ್ಮ ಭಾಗ್ಯ ಅಂತ ಸುನಂದ ಹೇಳ್ತಾರೆ. ನಂತರ ಹೋ ಪಕ್ಕದ ಮನೆಯವರು ಬಂದಾಯ್ತಾ, ನನ್ನ ಸೊಸೆ ಆ ಶ್ರೇಷ್ಠಗೆ ಬುದ್ಧಿ ಕಲ್ಸೋಕೆ ಹೋಗಿದ್ದಾರೆ, ದುಡ್ಡು ಕದ್ದಿದ್ದಾಳಲ್ವ ಅವಳು, ಅದಕ್ಕೋಸ್ಕರ ಅಂತ ಕುಸುಮವ್ರು ಹೇಳ್ತಿದ್ರೆ, ಏನು ಶ್ರೇಷ್ಠ ದುಡ್ಡು ಕದಿಯೋದು ಖಂಡಿತ ಸಾಧ್ಯನೇ ಇಲ್ಲ, ಅವಳೇ ಕದ್ದಿದ್ದಾಳೆ ಅಂತ ತಾಂಡವ್ ಹೇಳ್ತಿದ್ರೆ, ಏನು ಎದುರುಗಡೆನೆ ನಿಂತವನಂಗೆ ಮಾತಾಡ್ತಿದ್ಯಾ ಯಾವಾಗಲೂ ಜೊತೆಲಿ ಇರೋ ಥರ, ಅವಳು ಸೈಲೆಂಟಾಗಿರೋ ಸಾಕು, ನಂತರ ಸ್ವಲ್ಪ ಅವಳು ಕೂಡ ಸ್ಟ್ರಾಂಗ್ ಆಗಲಿ, ತಪ್ಪು ಮಾಡ್ದವ್ರಿಗೆ ಬುದ್ಧಿ ಕಲ್ಸಿ ಬರಲಿ ಅಂತಲೇ ಕಳ್ಸಿದ್ದೀನಿ. ಅಡುಗೆ ಮನೆಯಲ್ಲಿ ರುಬ್ಬಿದ್ ಸಾಕು, ಶ್ರೇಷ್ಠನ ಸ್ವಲ್ಪ ರುಬ್ಬಿಟ್ಟು ಬರಲಿ, ಅವಳು ಏನಾದರೂ ಅವ್ರಿಗೆ ಗ್ರಹಚಾರ ಬಿಟ್ಟು ದುಡ್ಡು ಇಸ್ಕೊಂಡು ಬಂದರೆ ಅದೇ ನಂಗೆ ಸಮಾಧಾನ. ಇನ್ನು ಮುಂದೆ ನೀನು ಏನು ತಲೆ ತಗ್ಸ್ಬೇಕಾಗಿಲ್ಲ. ಆಫೀಸಲ್ಲಿ ರಾಜಾರೋಷವಾಗಿ ಅವಳೇನಾದರೂ ದುಡ್ಡು ಕೇಳೋಕೆ ಬಂದರೆ ನೀನು ನನ್ನ ಹೆಂಡತಿ ದುಡ್ಡು ಕದ್ದಿದ್ಯಾ ಅಂತ ಹೇಳ್ಬಹುದು ಅಂತ ಹೇಳಿ ಸೊಸೆ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ ಕುಸುಮ ಆಂಟಿ. ಅದಕ್ಕೆ ಇಲ್ಲಿ ತಾಂಡವ್ ಹೌದೌದು ಸುಳ್ಳು ಹೇಳು ಅವಳನ್ನ ಯಾವಾಗಲೂ ಕೂಡ ಸಮರ್ಥನೆ ಮಾಡ್ಕೊಳ್ಳಿ, ಎಲ್ಲೋ ಹೋಗ್ತೀನಿ ಅಂದು ಇನ್ನೆಲ್ಲ ಹೇಳಿ ಹೋಗಿ ಬರ್ತಾಳೆ ಅಂತ ತಾಂಡವ್ ಹೇಳೋದಕ್ಕೆ, ನಿನ್ನೆನೂ ಇದನ್ನೇ ಹೇಳೋದೆ, ಇವತ್ತು ಇದನ್ನೇ ಹೇಳ್ತಿದ್ಯಾ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದೌದು ಸೊಸೆ ಹೇಳೋದೆಲ್ಲ ಸತ್ಯ ಅಂದ್ಕೊಂಡು ಅವಳು ಸುಳ್ಳು ಹೇಳೋ ಮಾತುಗಳನ್ನೆಲ್ಲ ನಂಬ್ಕೊಂಡು ತಲೆ ಮೇಲೆ ಕೂರಿಸ್ಕೋತಿದ್ರಲ್ಲ, ಇನ್ನೇನು ಹೇಳಬೇಕು ಅಂತ ತಾಂಡವ್ ಕೇಳ್ತಿದ್ದಾರೆ. ನಂತರ ಬ್ಯಾಂಕಲ್ಲಿ ಶ್ರೇಷ್ಠ ದುಡ್ಡು ತಂದು ಭಾಗ್ಯ ಕೈ ಕೊಡ್ತಾರೆ. ದಯವಿಟ್ಟು ಭಾಗ್ಯ ಕ್ಷಮಿಸ್ಬಿಡು, ನಾನು ಆ ರೀತಿ ಮಾಡಬಾರ್ದಿತ್ತು, ಮದುವೆಲಿ ನಿನ್ನ ದುಡ್ಡನ್ನು ಕದ್ದು ಈ ರೀತಿ ಮಾಡಬಾರ್ದಿತ್ತು, ಆದರೂ ಕೂಡ ನೀನು ನಾಳೆ ದುಡ್ಡು ಇಸ್ಕೋಬಹುದಿತ್ತು, ಈ ಬಟ್ಟೆಲಿ ಇಲ್ಲಿ ತನಕ ಕರ್ಕೊಂಡು ಬರೋದು ಬೇಕಿರಲಿಲ್ಲ ಅನ್ಸತ್ತೆ ಅಂತ ಶ್ರೇಷ್ಠ ಹೇಳಿದ್ದಕ್ಕೆ ಎಲ್ಲ ಕೂಡ ಬೇಕಾಗಿತ್ತು. ನೀವು ಅಂದ್ಕೊಂಡಿರ್ಬಹುದಲ್ವ, ಈ ಭಾಗ್ಯ ಏನು ಬೇಕಿದ್ರೂ ಮಾಡಬಹುದು, ಏನು ಮಾಡಿಕೊಂಡ್ರು ಸಹಿಸ್ಕೋತಾಳೆ ಅಂತ. ಈ ಭಾಗ್ಯ ಅಡುಗೆ ಮನೆಗೆ ಮಾತ್ರ ಸೀಮಿತ ಆಗಿಲ್ಲ. ಅವಳು ಕೋಪ ಬಂದು ಸಂಸಾರಕ್ಕೆ, ಅವಳ ಕುಟುಂಬಕ್ಕೆ ತೊಂದರೆ ಕೊಟ್ಟರೆ, ಅದನ್ನು ಕೆಡವೋಕೆ ಅಂತ ಬಂದರೆ, ಅವಳ ಸಂಸಾರ ಕುಟುಂಬನ ಉಳಿಸ್ಕೊಳ್ಳೋಕ್ಕೋಸ್ಕರ ಅವರ ಗೋಡೆನ ಎಷ್ಟು ಬೇಕಿದ್ರೂ ಛಿದ್ರ ಛಿದ್ರ ಮಾಡಿಬಿಡ್ತಾಳೆ. ಇದು ನನ್ನ ಸಂಸಾರದ ವಿಷಯಕ್ಕೆ ಬಂದಿರೋದಕ್ಕೆ ಜಸ್ಟ್ ಸ್ಯಾಂಪಲ್ ಅಷ್ಟೇ. ಇದು ನಿಮಗೆ ಚಿಕ್ಕ ಅಮೌಂಟ್ ಆಗಿರಬಹುದು, ಆದರೆ ನನ್ನ ಲಡ್ಡು ಮದುವೆಲಿ ಇದರ ಅವಶ್ಯಕತೆ ಎಷ್ಟಿತ್ತು ಅಂತ ಗೊತ್ತಿರಬೇಕಲ್ವ. ಜೊತೆಗೆ ಇದು ಒಂದು ಸಣ್ಣದಷ್ಟೇ. ಈ ರೀತಿ ಸಹಾನುಭೂತಿಯಿಂದ ಇರೋರು, ಸೈಲೆಂಟಾಗಿರೋರು ಏನೂ ಮಾಡ್ಕೊಳ್ಳಲ್ಲ ಅಂತ ನೀವು ಅಂದ್ಕೊಂಡಿರ್ತೀರ, ಏನು ಬೇಕಿದ್ರೂ ನಡೆಯತ್ತೆ ಮಾಡಿದ್ರೆ ಅಂತ. ಆದರೆ ಅವ್ರ ಕೋಪ ಬಂದರೆ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತಾರೆ. ನಾನು ಕೂಡ ನನ್ನ ಸಂಸಾರದ ವಿಷಯಕ್ಕೆ ಬಂದರೆ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತೀನಿ ಅನ್ನೋ ಎಚ್ಚರಿಕೆ ಇರಲಿ.
ಅಂತ ಹೇಳ್ತಿದ್ದಾಳೆ ಭಾಗ್ಯ. ಭಾಗ್ಯ ಮಾತುಗಳು ತುಂಬಾ ಭಯ ಪಡಿಸ್ತದೆ ಶ್ರೇಷ್ಠನ ಕೂಡ. ನಂತರ ಈ ಕಡೆ ಭಾಗ್ಯ ಮನೆಗೆ ಬರ್ತಿದ್ದಾಗೆ ತಾಂಡವ್ ಭಾಗ್ಯಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಭಾಗ್ಯ ಬರ್ತಿದ್ದಾಗೆ, ಏಯ್ ಇಷ್ಟೊತ್ತು ಎಲ್ಲ ಹೋಗಿದೆ ಅಂತ ಕೇಳ್ತಿದ್ದಾಗೆ ಭಾಗ್ಯ ಎದುರಾಗ್ತಾರೆ. ಎದುರಾಗ್ತಿದ್ದಾಗೆ ನೀನು ಈ ರೀತಿ ಲುಕ್ ಕೊಟ್ಬಿಟ್ರೆ ಹೆದರ್ಕೋತೀನಿ ಅಂತ ಅನ್ಕೊಂಬಿಡ್ತೀಯ, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು ಅಂತ ತಾಂಡವ್ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಧರ್ಮ ಅಂಕಲ್, ಕುಸುಮ ಆಂಟಿ, ಸುನಂದ ಆಂಟಿ ಹಾಗೆ ಮಕ್ಕಳು ಕೂಡ. ನಂತರ ಎಲ್ಲಿ ಹೋಗುತ್ತೆ ಅಂದರೆ ಯಾರಿಗೋ ದುಡ್ಡು ತಿಂದು ಕೊಬ್ಬು ಜಾಸ್ತಿ ಆಗಿತ್ತು, ಕೊಬ್ಬನ್ನು ಇಳಿಸೋಕೆ ಹೋಗಿದ್ದೆ ಅಂತ ಭಾಗ್ಯ ಹೇಳಿದ್ದಕ್ಕೆ ನಾನು ಇವತ್ತು ಕೇಳ್ತಿಲ್ಲ. ನೆನ್ನೆ ಮೊನ್ನೆ ಎಲ್ಲ ಎಲ್ಲಿ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಎಲ್ಲಿ ಹೋಗಿದ್ದೆ ಅಂತ ಕೇಳ್ತಾ ಇದ್ದೀನಿ, ಉತ್ತರ ಕೊಡು ಅಂತ ತಾಂಡವ್ ಕೇಳ್ತಿದ್ರೆ ನಿಮ್ಗೆ ಯಾಕೆ ಉತ್ತರ ಕೊಡಬೇಕು, ನೀವು ಯಾರು ಅಂತ ಉತ್ತರ ಕೊಡಬೇಕು, ನೀವು ಯಾಕೆ, ನಾನು ಎಲ್ಲಿ ಹೋದ್ರೇನು ಎಲ್ಲಿ ಬಂದ್ರೇನು ಅದು ಕಟ್ಕೊಂಡು ನಿಮ್ಗೇನು ಆಗಬೇಕು ಅಂತ ನೇರ ನೇರ ಯುದ್ಧ ಕೆಳೆದ್ಬಿಟ್ಟಿದ್ದಾಳೆ ಈ ಕಡೆ ಭಾಗ್ಯ. ಜೊತೆಗೆ ಈ ಮಾತನ್ನು ಕೇಳಿದೆ ತಾಂಡವ್ ಹಾಗೆ ತಂಡ ಹೊಡಿತಿದ್ದಾರೆ. ನಂತರ ಇಲ್ಲಿ ಭಾಗ್ಯ, ನನ್ನ ಗಂಡ EMI ಕೇಳ್ತಿದ್ದಾರೆ, EMI ಕೊಡಬೇಕು, ನನ್ನ ಮನೆ ತೂಗಿಸ್ಬೇಕು, ಮಕ್ಕಳು ಫೀಸ್ ಕಟ್ಟಬೇಕು, ಇದನ್ನೆಲ್ಲ ಮಾಡಬೇಕು ಅಂದರೆ ಎಷ್ಟೊತ್ತಿಗಾದರೂ ಹೋಗ್ತೀನಿ, ಎಲ್ಲರೂ ಹೋಗ್ತೀನಿ, ಏನಾದರೂ ಮಾಡ್ತೀನಿ, ಅದನ್ನು ಕೇಳೋಕೆ ನೀವು ಯಾರ್ರೀ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಭಾಗ್ಯ. ನಂತರ ಮಕ್ಕಳು ಶಿಲೆ ಹೊಡಿತಾವೆ, ಅಮ್ಮ ಸೂಪರ್ ಅಮ್ಮ, ಈ ರೀತಿ ಡೈಲಾಗ್ ಹೊಡಿತಿದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಹೇಳಬೇಕು ಅಂತ ಅನ್ಸುತ್ತೆ ಅಂತ ತನ್ವಿ ಹೇಳ್ತಿದ್ದಾರೆ. ನೋಡಿದ್ಯಾ ಕುಸುಮಾ, ನಿನ್ನ ಸೊಸೆ ಇವತ್ತು ಎಷ್ಟು ಟ್ರಬಲ್ ಆಗಿದೆ, ಧೈರ್ಯವಾಗಿ ಹೇಗೆ ಮಾತಾಡ್ತಿದ್ದಾಳೆ ಅಂತ ಅಂತ ಧರ್ಮಾಂಕಲ್ ಹೇಳ್ತಿದ್ರೆ, ಅವ್ಳು ಯಾರು, ನನ್ನ ಸೊಸೆ, ಕುಸುಮ ಸೊಸೆ ಅಂತ ಹೆಮ್ಮೆ ಪಟ್ಕೊತಿದ್ದಾರೆ. ಈ ಕಡೆ ನೋಡಿದ್ಯಮ್ಮ, ಏನೋ ನನ್ನ ಸೊಸೆಗೆ ಹಾಗೆ ಹೀಗೆ ಸಂಸ್ಕಾರ ಇದೆ ಅಂತ ಹೇಳ್ತಿದ್ಯಲ್ಲ, ಗಂಡನ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅವಳಿಗೆ, ಬುದ್ಧಿ ಹೇಳು ಸ್ವಲ್ಪ ಅಂತ ಕ್ಲಾಪ್ಸ್ ಬಡ್ದು ವ್ಯಂಗ್ಯ ಮಾಡ್ತಿದ್ದಾರೆ ತಾಂಡವ್. ಏನಪ್ಪ ಇದು, ಮೊದಲು ನೀನು ಕ್ಲಾರಿಟಿ ತಗೋ, ಒಮ್ಮೆ ಗಂಡ ಅಲ್ಲ ಅಂತೀಯ, ಒಮ್ಮೆ ಗಂಡ ಅಂತೀಯ, ಮೊದಲು ಗಂಡನ ಇಲ್ವಾ ಅಂತ ಕ್ಲಾರಿಟಿ ತೊಗೊಂಡು ಮಾತಾಡು. ನೀನು ಆ ರೀತಿ ಮಾತಾಡಿ ಅವಳು ಈ ರೀತಿ ಮಾತಾಡಿದ್ರೆ ನನ್ನ ಗಂಡ ಅಂತ ಬಂದ್ಬಿಡ್ತೀಯಲ್ಲ, ಮೊದಲು ನೀನು ತೀರ್ಮಾನ ಮಾಡಪ್ಪ ಅಂತ ಕುಸುಮ ಅವರು ತಾಂಡವ್ಗೆ ಹೇಳ್ತಾರೆ. ನಂತರ ಏನಮ್ಮ ಮಾತಾಡ್ತಿದ್ಯಾ ನೀನು, ಮನೆಯವ್ರ ಹತ್ರ ಯಾರಾದರೂ ಈ ರೀತಿ ಮಾತಾಡ್ತಾರಾ ಅಂತ ತಾಂಡವ್ ಕೇಳಿದ್ದಕ್ಕೆ, ಯಾವ ಮನೆಯವರಪ್ಪ, ಅವತ್ತೆಲ್ಲ ಅಂಗ್ಲಾಚಿ ಮಕ್ಳಿಗೋಸ್ಕರನಾದರೂ ಜೊತೆಗಿರಿ ಅಂತ ಕೇಳ್ಕೊಂಡಿದ್ದಕ್ಕೆ ಯಾರನ್ನೋ ಕೇರೆ ಮಾಡ್ದಾಗಿದ್ದ, ಇವಾಗ ಬಂದ್ಬಿಟ್ಟಿದ್ಯಾ ಈ ರೀತಿ ಮಾತಾಡೋದಕ್ಕೆ, ಅವಳು ಸರಿಯಾಗೇ ಮಾತಾಡ್ತಿದ್ದಾಳೆ ಅಂತ ಕುಸುಮಾರು ಹೇಳಿದ ತಕ್ಷಣ ಏನು ಅತ್ತೆ ಸೊಸೆ ಇಬ್ಬರು ಜೋರಾಗಿ ಮಾತಾಡಿದ ತಕ್ಷಣ ನಾನು ತಣ್ಣಗಾಗ್ಬಿಡ್ತೀನಿ ಅಂತ ಅನ್ಕೊಂಬಿಡ್ತೀರಾ ಅಂತ ತಾಂಡವ್ ಕೂಡ ಜೋರು ಜೋರಾಗಿ ಮಾತನಾಡೋಕೆ ಶುರು ಮಾಡ್ಕೋತಿದ್ದ. ನಂತರ ಮುಂದುವರೆದಂಥ ತಾಂಡವ್, ಹೌದೌದು EMI ಕೊಡ್ತೀನಿ ಅಂತ ಇವತ್ತು ಹೇಳಿದ್ಯಲ್ಲ, ಇವತ್ತು EMI ಕೊಡಬೇಕಾಗಿರೋದೇನ ಅಲ್ವಾ, ಎಲ್ಲಿ EMI? ಉತ್ತರನ್ ಪೌರುಷ ಒಳ್ಳೆ ಮುಂದೆ ಜಸ್ಟ್ ಮಾತಲ್ಲಷ್ಟೇ ಅಲ್ವಾ ಅಂತ ತಾಂಡವ್ ವ್ಯಂಗ್ಯ ಮಾಡ್ತಿದ್ರೆ ಬ್ಯಾಗಿಂದ ತೆಗ್ದಿದ್ದ ದುಡ್ಡನ್ನು ಎಣಿಸ್ತಿದ್ದಾಳೆ. ಇದು ನೋಡಿ ಮನೆಯವ್ರಿಗೆಲ್ಲ ಶಾಕ್ ಆಗ್ತದೆ. ಎಲ್ಲರಿಗಿಂತ ಬೇಗ ಶಾಕ್ಗೆ ಒಳಗಾಗ್ತಿರೋದು ತಾಂಡವ್. ದುಡ್ಡನ್ನು ಎಣಿಸಿದ್ದೆ, ತಗೊಳ್ಳಿ, ಇದು ಎಲ್ಲೋ ತಂದಿರೋ ದುಡ್ಡಲ್ಲ, ಕಷ್ಟಪಟ್ಟು ನಾನು ಸಂಪಾದನೆ ಮಾಡಿರೋ ದುಡ್ಡು. 2 ತಿಂಗಳು EMI ಇದೆ ಇದರಲ್ಲಿ, ತಗೊಳ್ಳಿ, ಕಟ್ಕೊಳ್ಳಿ, ಜೊತೆಗೆ ಇದು ನಮ್ಮನೆ ಅನ್ನೋದನ್ನು ಕೂಡ ಮರಿಬೇಡಿ ಅಂತ ಹೇಳಿ ರೆಬಲಾಗಿ ಅಲ್ಲಿಂದ ಹೊರಡ್ತಿದ್ರೆ ಈ ಕಡೆ ತಾಂಡವ್ ತಂಡ ಹೊಡಿತಾ ಇದ್ರೆ ಮನೆಯವರಂತೂ ಹೆಮ್ಮೆ ಪಟ್ಟು ಕಿರು ನಗೆಯನ್ನು ಬೀರ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.